Hi, hello, ನಮಸ್ತೆ ವೀಕ್ಷಕರೇ, ಹೊಸ ವಿಡಿಯೋ ಜೊತೆ ಮತ್ತೆ ಬಂದಿದ್ದೀನಿ. ನೋಡಿ, ನೀವು ನೋಡ್ತಾ ಇರುವ ಹಾಗೆ rottweiler ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳಿವೆ ಮತ್ತು ಹೆಣ್ಣು ಮರಿಗಳು ಕೂಡ ಸಿಗ್ತಾ ಇದೆ. ನೋಡಿ, rottweiler ಜಾತಿ ಒಳ್ಳೆ ಕ್ವಾಲಿಟಿ ಮರಿಗಳು ಹುಡುಕ್ತಾ ಇದ್ದವ್ರಿಗೆ ಈ ಮರಿಗಳು ಚೆನ್ನಾಗಿದೆ. ನೋಡಿ, ಈ ಮರಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನಿಮಗೆ ಬೇಕು ಅಂದರೆ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಮೆಸೇಜ್ ಮಾಡಿ. ದಯವಿಟ್ಟು ಮೆಸೇಜ್ ಮಾಡಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಕಳಿಸಿ, ಅದೇ ನಂಬರ್ಗೆ ಕಳಿಸಿ, ನಾವು ರಿಪ್ಲೈ ಮಾಡ್ತೀವಿ. ಮರಿ ಏಜ್ ಬಂದು ಒಂದು 32 ದಿನ. 32 ದಿನಕ್ಕೆ ನೋಡಿ ಹೆಡ್ ಸೈಜ್ ಎಲ್ಲ ಯಾವ ಥರ ಬಂದಿದೆ ಅಂತ. ಮರಿ ತುಂಬ ಕ್ವಾಲಿಟಿಲಿದೆ, ಮಾತಿಲ್ಲ. ಹಾಗೆ ಇದರ ಪ್ರೈಸ್ ಬಂದು ನಿಮಗೆ 12,000ಕ್ಕೆ ಸಿಗ್ತಾ ಇದೆ ಮರಿ. ಇದರ ವಾಕಿಂಗ್ ವಿಡಿಯೋ ಕೂಡ ಇದರಲ್ಲೇ ಇದೆ ನೋಡಿ, ಹ್ಯಾಂಡ್ ವಿಡಿಯೋ ಕೂಡ ಹಾಕಿದ್ದೀನಿ. ಇದರ ಪೇರೆಂಟ್ಸ್ ವಿಡಿಯೋ ಕೂಡ ಇದೆ ನಿಮಗೆ. ಕೊನೆಯಲ್ಲಿ ಇದರ ಫಾದರ್ ವಿಡಿಯೋ ಮಾತ್ರ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡಿ, ಮದರ್ ವಿಡಿಯೋ ಕೂಡ ಹಾಕ್ಕೊಡ್ತೀನಿ. ಹಾಗೆ ನಿಮಗೆ ಇದು ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ. ಪಪ್ಪಿಗೆ ಡಿವಾರ್ಮಿಂಗ್ ಎಲ್ಲ ಆಗಿದೆ. ಹಾಗೆ ನೆಕ್ಸ್ಟ್ ಡಿವಾರ್ಮಿಂಗ್ ಯಾವಾಗ ಅಂತಲೂ ಕೂಡ ಹೇಳ್ತಾರೆ ನಿಮಗೆ. ವ್ಯಾಕ್ಸಿನು 45 ದಿನಕ್ಕಿರುತ್ತೆ, ಅದನ್ನ ಮಾಡಿಸ್ಕೊಳ್ಬೇಕು. ಹಾಗೆ ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇದೇ ನೋಡಿ ಪಪ್ಪಿಯ father. Okay friends, bye, thank you.